ಗಾಡ್, ಬನ್ನಿ ಬನ್ನಿ ಬನ್ನಿ.
Hi friends, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಿಂದಿನ ಲಾಗಲ್ಲಿ ನೀವು ನೋಡಿದಾಗೆ ಮದುವೆ ಎಲ್ಲ ಮುಗಿಸ್ಕೊಂಡು ಹೇಗೂ ಮಧುಗಿರಿಗೆ ಹತ್ತಿರದಲ್ಲಿದ್ದೀವಿ ಅಂತಂದ್ಬಿಟ್ಟು ಮಧುಗಿರಿ ಬೆಟ್ಟಕ್ಕೆ ಹೋಗಿದ್ವಿ. ನಾವೆಲ್ಲ ಚೈಲ್ಡ್ಹುಡ್ ಇದ್ದಾಗೆಲ್ಲ ಆ ಕಡೆ ಎಲ್ಲ ಹೋಗ್ತಿದ್ವಿ. ಆದರೆ ಎಷ್ಟು ವರ್ಷಗಳಿಂದ ಅನ್ಕೊತಾ ಇದ್ವೋ ನಾವು ಇದು ಬೆಟ್ಟಕ್ಕೆ ಹೋಗೋಣ ಅಂತ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ ಹೇಗೂ ಮದುವೆಗೆ ಬಂದಿದ್ವಲ್ಲ, ನೋಡಿಕೊಂಡೇ ಹೋಗಬೇಕು ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಈ ಕಡೆ ವ್ಯೂವೆಲ್ಲ. ಈ ಮಧುಗಿರಿ ಬೆಟ್ಟದ ಕೋಟೆ ಬಂದು 3930 ಅಡಿ ಎತ್ತರದಲ್ಲಿದೆ. ಇದಕ್ಕೆ ತುಂಬಾ ಹಿಸ್ಟ್ರಿ ಇದೆ. ನಾವು ಚೈಲ್ಡ್ಹುಡ್ಡಲ್ಲೆಲ್ಲ ಓದಿರ್ತೀವಿ ಹಿಸ್ಟ್ರಿಯಲ್ಲಿ. ಇಡೀ ಏಷ್ಯಾದ ಅತಿ ದೊಡ್ಡ ಏಕಶಿಲಾ ರಚನೆಗಳಲ್ಲಿ ಇದು ಒಂದು ಮಧುಗಿರಿ ಬೆಟ್ಟ ಒಂದು. ಫೈನಲಿ ಹೋಗಬೇಕು ಅಂತಂದ್ಬಿಟ್ಟು ಹೋಗಿದ್ದೀವಿ. ಆದರೆ ನಾವು ಹೋದ್ವಿ, ಆದರೆ ಹತ್ತೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಬೇರೆ ಕಡೆ ಸಿದ್ದರ ಬೆಟ್ಟ ಹತ್ತಬೇಕಾಗಿರೋದ್ರಿಂದ ಅಲ್ಲಿಗೂ ಹೋಗಿ ಇಲ್ಲಿಗೂ ಹೋಗಿ ಸ್ಟ್ರೈನ್ ಆಗಿಬಿಡುತ್ತೆ, ಆಗಲ್ಲ, ಟೈಮು ಮ್ಯಾಚ್ ಆಗೋದಿಲ್ಲ ಅಂತಂದ್ಬಿಟ್ಟು ಜಸ್ಟ್ ನಾವು ಮೇಲ್ಗಡೆ ಒಂದು ಸ್ವಲ್ಪ ಆರ್ಚ್ ಬರುತ್ತಲ್ಲ ಅಲ್ಲಿ ತನಕ ಹೋಗಿದ್ವಿ ಅಷ್ಟೇ. ನಾವು ಫುಲ್ಲು ಏನೂ ಹೋಗಿರಲಿಲ್ಲ ಮೇಲ್ಗಡೆ, ಯಾಕಂದರೆ ಟೈಮ್ ನಮಗೆ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಈ ಬೆಟ್ಟನೂ ಹತ್ತಿ ಆ ಬೆಟ್ಟನೂ ಹತ್ತಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಜಸ್ಟ್ ನೋಡ್ಕೊಂಡು ಹೋಗೋಣ, ನೆಕ್ಸ್ಟ್ ಟೈಮ್ ಬರೋಣ, ಮೇಲ್ಗಡೆ ಹತ್ತೋಣ ಅಂತಂದ್ಬಿಟ್ಟು ಜಸ್ಟ್ ನೋಡಿಕೊಂಡು ಹೊರಟ್ವಿ ನಾವಿಲ್ಲಿಂದ. ನಾನು, ನಮ್ಮ ಅಕ್ಕ, ನಮ್ಮ ತಮ್ಮ ಎಲ್ಲ ಹೋಗಿಲ್ಲ. ಇಲ್ಲಿ ಆರ್ಚ್ ಕಾಣ್ತಿದೆಯಲ್ಲ, ಇಲ್ಲಿ ಸ್ಟೆಪ್ಸ್ ಹತ್ರ ಕೂತ್ಕೊಂಡ್ಬಿಟ್ವಿ. ಆದರೆ ನಮ್ಮ ಅಜ್ಜಿ ಮಕ್ಕಳು ಅವರೆಲ್ಲ ಹೋಗಿ, ನಮ್ಮ ಬಾವ ಅವರೆಲ್ಲ ಹೋಗಿ ಬಂದರು, ನಮ್ಮ ಹಸ್ಬೆಂಡು ಇವರೆಲ್ಲನೂ. ಅಂದರೆ ಸ್ವಲ್ಪ ಮೇಲೆ ಹೋಗಿದ್ರು, ತುಂಬ ಮೇಲೆ ಹೋಗಿರಲಿಲ್ಲ. ನಾವೆಲ್ಲ ಇಲ್ಲೇ ಕೂತ್ಕೊಂಡಿದ್ವಿ, ಯಾಕಂದರೆ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಮದುವೆಯಲ್ಲಿ ರಿಸೆಪ್ಷನಲ್ಲಿ ನೈಟೆಲ್ಲ ನಾವು ನಿದ್ದೆ ಬೇರೆ ಮಾಡಿರಲಿಲ್ಲ, ಸ್ವಲ್ಪ ನಮಗೆ ಸ್ಟ್ರೆಸ್ ಆದಂಗೆ ಆಗಿಬಿಟ್ಟಿತ್ತು, ಅದಕ್ಕೆ ನಾವು ಹೋಗಲಿಲ್ಲ. ಮಧುಗಿರಿ ಬೆಟ್ಟ ಎಲ್ಲ ನೋಡ್ಕೊಂಡಾದಮೇಲೆ ನೆಕ್ಸ್ಟ್ ನಾವು ಬಂದಿದ್ದೆ ಸಿದ್ದರ ಬೆಟ್ಟಕ್ಕೆ. ಕೆಳಗಡೆ ಒಂದು ದೇವಸ್ಥಾನ ಇದೆ ನೋಡಿ, ಅಲ್ಲಿ ದರ್ಶನನ ಮಾಡಿಕೊಂಡು ನೆಕ್ಸ್ಟ್ ಸಿದ್ದರ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಿಜವಾಗ್ಲೂ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು ನಮಗೆ. ಮನೆಗೋಗಿ ರೆಸ್ಟ್ ಮಾಡಿದ್ರೆ ಸಾಕು ಅನ್ನೋ ಥರ ಇತ್ತು. ಬಟ್ ಆದ್ರೂ ಇಷ್ಟು ದೂರ ಬಂದಮೇಲೆ ಇಷ್ಟು ಹತ್ರದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ಹೋಗಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನೊಂದೇನಂತಂದರೆ ಕಾರ್ತಿಕ ಮಾಸ ಆಗಿರೋದ್ರಿಂದ ಶಿವನ ದರ್ಶನ ಪಡೆದಂಗೆ ಆಗುತ್ತೆ, ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದಂಗೆ ಆಗುತ್ತೆ ಅಂತಂದ್ಬಿಟ್ಟು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಹೋಗಿ ಬಂದ್ಬಿಡೋಣ ಅಂತಲೇ ನಾವು ಪ್ಲ್ಯಾನ್ ಮಾಡಿಕೊಂಡು ಸಿದ್ದರ ಬೆಟ್ಟಕ್ಕೆ ಬಂದ್ವಿ. ಕೆಳಗಡೆ ದೇವಸ್ಥಾನ ಇದೆಯಲ್ಲ, ಇಲ್ಲಿ ದರ್ಶನನ ಮಾಡ್ಕೊಂಡ್ವಿ.
ಈ ಸಲ ಕಾರ್ತಿಕ ಮಾಸದಲ್ಲಿ ಯಾವ ಪುಣ್ಯಕ್ಷೇತ್ರಗಳಿಗೂ ಹೋಗೋದಕ್ಕಾಗಲ್ಲ ಅಂತ ಒಂದು ಗಿಲ್ಟ್ ಇತ್ತು. ಸೊ ಅದರಿಂದನೇ ಹೇಗೂ ಕಾರ್ತಿಕ ಮಾಸ ಇನ್ನೇನು ಒಂದು ವೀಕಲ್ಲಿ ಎಂಡಾಗುತ್ತಲ್ವ, ಅದರಿಂದ ಚೆನ್ನಾಗಿ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಪುಣ್ಯಕ್ಷೇತ್ರಕ್ಕೆ ಬಂದಾಗುತ್ತೆ ಅಂತ ಅಂದ್ಬಿಟ್ಟು ಶಿವನ ದರ್ಶನ ಅಂತೂ ಆಯಿತು ಕೆಳಗಡೆ ದೇವಸ್ಥಾನದಲ್ಲಿ. ಇನ್ನು ಈ ಸಿದ್ದರ ಬೆಟ್ಟದ ಬಗ್ಗೆ ತಿಳ್ಕೊಬೇಕಂತಂದರೆ, ಈ ಸಿದ್ದರ ಬೆಟ್ಟ ಅನ್ನೋದು ಪ್ರಾಚೀನ ಕಾಲದಿಂದಲೂ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಈ ಬೆಟ್ಟಗಳು ಸುಮಾರು ಗುಹೆಗಳಿಂದ ನೆಲೆ ಇದೆ. ಇದರ ಹಿಸ್ಟ್ರಿ ಆಗಿನ ಕಾಲದಲ್ಲಿ ಸಂತರು ಮತ್ತು ತಪಸ್ವಿಗಳು ಧ್ಯಾನಕ್ಕಾಗಿ ಸ್ಥಳಗಳನ್ನು ಬಳಸ್ತಿದ್ರಂತೆ. ಪುರಾಣಗಳಲ್ಲಿ ನಮಗೆ ಸಿದ್ದರ ಸ್ವಾಮಿಗಳ ಒಡನಾಟಕ್ಕೆ ಹೆಸರುವಾಸಿಯಾಗಿದೆ ಈ ಜಾಗ. ಕೆಳಗಡೆ ಆರ್ಚ್ ಹತ್ರ ಅರಿಶಿನ ಕುಂಕುಮ ಹಚ್ಕೊಂಡು ಕರ್ಪೂರ ಹಚ್ಚಿ ಮೇಲಕ್ಕೆ ನಾವು ಸಿದ್ದರ ಬೆಟ್ಟ ಹತ್ತೋಕೆ ಸ್ಟಾರ್ಟ್ನ ಮಾಡಿದ್ವಿ. ನಮಗೆ ಆಲ್ರೆಡಿ ಟಯರ್ಡ್ ಆಗಿತ್ತು, ಮಧ್ಯಾಹ್ನ ಲಂಚ್ ಕೂಡ ಮಾಡಿರಲಿಲ್ಲ. ಸೊ ಸಿದ್ದರ ಬೆಟ್ಟ ಹೇಗಿತ್ತು, ಸಿದ್ದರ ಬೆಟ್ಟ ಎಲ್ಲ ನೋಡೋಣ ಮುಂದಿನ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Do subscribe.